ರಾಣೆಬೆನ್ನೂರಿನ ಬಹುತೇಕ ಅಂಗಡಿ ವ್ಯಾಪಾರಸ್ಥರಿಗೆ ಇವರ ಪರಿಚಯ ಇರುತ್ತೆ. ಇವರು ಚಕ್ಕಲಿ ಅಜ್ಜ ಅಂತ. ಇವರ ಹೆಸರು ಅಜ್ಜಪ್ಪ ಅಂತ. ಇವರ ವಯಸ್ಸು ಎಪ್ಪತ್ತೇಳು. ಇವರು ದಿನಾ ಕೋಡದಿಂದ ಚಕ್ಲಿಗಳನ್ನು ತಗೊಂಬರ್ತಾರೆ. ಚಕ್ಲಿಗಳನ್ನು ತಗೊಂಬಂದು ರಾಣೆಬೆನ್ನೂರಲ್ಲಿ ಮಾರ್ತಾರೆ. ಭಾಳ ವರ್ಷದಿಂದ ಮಾರ್ತಾ ಇದ್ದಾರೆ ಇವರು. ಪಿ ಬಿ ರೋಡಿಂದ ಹಿಡಿದು ಎಮ್ ಜಿ ರೋಡ್, ಪ್ರಮುಖ ಎಲ್ಲ ಅಂಗಡಿಗಳು ಎಲ್ಲ ತಿರುಗಾಡಿ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಚಕ್ಲಿಗಳನ್ನು ಮಾರ್ತಾರೆ. ಚಕ್ಲಿಗಳ ಟೇಸ್ಟ್ ಒಂದ್ಸರಿ ನೀವು ಚೆಕ್ ಮಾಡಿದರೆ ನೀವು ನೆಕ್ಸ್ಟ್ ಟೈಮ್ ಅಜ್ಜ ಎಲ್ಲಿರ್ತಾರೋ ಅಲ್ಲಿಗೆ ಹೋಗಿ ಚಕ್ಲಿಗಳನ್ನು ತಗೊಂತೀರ. ಅಷ್ಟೊಂದು ರುಚಿಕರವಾಗಿರುತ್ತೆ. ಇವರು ಅಂಗಡಿ ವ್ಯಾಪಾರಸ್ಥರು ಬಿಟ್ಟರೆ ಬೇರೆ ಎಲ್ಲಿ ಸಿಗಲ್ಲ. ಇವರು ಮನೆ ಮನೆ ಹತ್ರ ಹೋಗಿ ಮಾರೋದಿಲ್ಲ. ಇವರು ಕೇವಲ ಅಂಗಡಿಗಳು ಇರೋರಿಗೆ ಮಾತ್ರ. ಯಾಕಂದರೆ ಅಂಗಡಿಯಲ್ಲಿ ಕುತ್ಕೊಂಡು ಬಹಳ ಬೇಸತ್ತೋಗಿರ್ತಾರೆ. ಅವರಿಗೆಲ್ಲ ಒಂಥರ ರಿಫ್ರೆಶ್ಮೆಂಟ್ ಕೊಡೋ ಆ ಥರ ಮಾಡ್ತಾರೆ. Thank you ಅಜ್ಜ.